ವಾಹನವನ್ನೇರಿ ಬಂದು ಅಪ್ಪಣೆ ಪಡ್ಕೊಂಡು ತಿರುಗಾಟಕ್ಕೆ ಹೊರಟ.
ಹ್ಮ್.
ತಿಳಿದ ಗೌತಮರು ಬಂದರಂತೆ.
ಹಾ.
ಆವಾಗ ಕರು ಹಾಕುವಂತಹ ಕಪಿಲೆಯನ್ನು ಸೃಜಿಸಿ ಅದಕ್ಕೆ ಒಲವೊಂದು ಪುಣ್ಯಪ್ರಾಪ್ತವಾಯಿತು ಎನ್ನುವುದನ್ನು ಬ್ರಹ್ಮಮುಖದಿಂದ ನಿರ್ಧರಿಸಿ ಬ್ರಹ್ಮನೇ ಒಲಿದು ಅಹಲ್ಯೆಯನ್ನು ಗೌತಮನಿಗೆ ಕೊಟ್ಟ.
ಹ್ಮ್. ಹಾ. ಹ್ಮ್. ಹ್ಮ್.
ಅವ ವಿವಾಹವಾಗಿ ಹೋದ.
ಹ್ಮ್.
ತಿರುಗಾಟ ಮುಗಿಸಿ ಬಂದ ದೇವೇಂದ್ರನಿಗೆ ಅರ್ಥವಾಯಿತು, ತಾನು ಬಯಸಿದ ಹೆಣ್ಮಗಳು ತಪ್ಪಿ ಹೋದಳು.
ಹಾ.
ಕ್ರೋಧಗೊಂಡು ಒಂದು ಮಾತನಾಡಿದಂತೆ, ಎಂದು ಸಿಗದವಳನ್ನು ಮುಂದೆ ನೋಡಿಕೊಳ್ತೇನೆ, ಪಂಥದಲ್ಲಿ ಗೆಲ್ಲದವನಿಗೆ ಹಿಂಬಾಗಿಲಿನ ಪ್ರವೇಶದ ಯೋಚನೆಯಾದರೂ ಯಾಕೆ?
ಏನದು? ಹಾ. ಹ್ಮ್.
ದೊಡ್ಡವನ ದ್ವೇಷ ದೊಡ್ಡವನ ಹಾಗೆ ಒಳಗೆ ಇಟ್ಟುಕೊಂಡ ದೇವೇಂದ್ರ ಪ್ರಾಜಾಪತ್ಯ ಧರ್ಮಕ್ಕನುಗುಣವಾಗಿ ಗೌತಮನ ಮಗನ ಅಪ್ಪನಾಗಿ ಸತಿಯೊಂದಿಗೆ ಸುಖವಾಗಿ ಕಾಲ ಕಳೆಯುತ್ತಿರುವ ಒಂದು ನಿಶಿಯಲ್ಲಿ ದೇವೇಂದ್ರ ಮೇಲಿಂದ ಕೆಳಗಿಳಿದು ಬೇಕಾದವರನ್ನು ಸೇರಿಸಿಕೊಂಡು ನಡುರಾತ್ರಿಯ ಸಮಯದಲ್ಲಿ ಪ್ರಾತಃ ಕಾಲವಾಯಿತು ಅನ್ನೋ ಸನ್ನಿವೇಶವನ್ನು ಸೃಜಿಸಿ ಗೌತಮನು ನದೀ ತೀರಕ್ಕೆ ನಿತ್ಯಾನಿತ್ಯಕ್ಕೆ ಸಾಗುವ ಹಾಗೆ ಮಾಡಿದ.
ಹಾ. ಹ್ಮ್. ಹ್ಮ್. ಹಾ. ಹ್ಮ್. ಹಾ. ಹಾ.
ಇವ ಒಳಗೆ ಹೊಕ್ಕ.
ಹಾ.
ಹೇಗೆ?
ಹೇಗೆ?
ಗೌತಮನೇ ಆಗಿ ಒಳ ಹೊಕ್ಕ.
ಹಾ.
ಯೋಚನೆ ಮಾಡು ನೀನು, ಒಂದು ಋಷಿವೇಷ ಮಾಡಲಿಕ್ಕೆ ಎಷ್ಟು ಕಷ್ಟವು.
ಯಾವುದರ ಬಗ್ಗೆ? ನೋಡುವಾಗಲೇ ಗೊತ್ತಾಗ್ತದೆ.
ಹೌದು, ಆ ಇಲ್ಲದನ್ನೆಲ್ಲ ಕಟ್ಟಿಕೊಂಡು ಒಳ ಹೊಕ್ಕ.
ಹ್ಮ್. ಹಾ.
ಅಹಲ್ಯನು ಮಾತಿನ ಒರಟುತನದಿಂದ ಬಾಗಿಸಿ ಭೋಗಿಸಿದ.
ಹಾ. ಹಾ.
ಅಲ್ಲಿ ಹೋದಂತ ಗೌತಮನಿಗೆ ಗೊತ್ತಾಯ್ತು, ಬೆಳಗಾಗಿಲ್ಲ ಅನ್ನೋದು ಎಚ್ಚರಿತದ್ದಿಲ್ಲ, ಏನೋ ಇರಬೇಕು ಎನ್ನುವ ಹಾಗೆ ಆಶ್ರಮದತ್ತ ಬರುವಾಗ ಅಹಲ್ಯೆಯ ಭೋಗವನ್ನೊಂದು ಜುಣುಕಿ ಜಾರುತ್ತಿರುವ ದೇವೇಂದ್ರನನ್ನು ಕಂಡು ಕ್ರುದ್ಧನಾಗಿ ಶಾಪವನ್ನು ಕೊಟ್ಟರಂತೆ.
ಹ್ಮ್. ಹ್ಮ್. ಏನಂತ?
ನೀನು ಮೈಗಣ್ಣನಾಗು, ನಿನ್ನ ಮೈಯಲ್ಲೆಲ್ಲ ಕಣ್ಣಾಗಲಿ ಎನ್ನುವ ಹಾಗೆ.
ಅಂದರೆ ನಿಮಗೆ ಯಾವ್ದು ಶಾಪ ಯಾವ್ದು ವರ ಅಂತ ಗೊತ್ತಾಗುದಿಲ್ಲಲ್ಲ.
ಹ್ಮ್,
ಸಾವಿರ ಕಣ್ಣು ದೇವೇಂದ್ರನಿಗಿದ್ರೆ ಒಳ್ಳೇದಾಯ್ತಲ್ಲ. ದೇವಲೋಕದಿಂದ ಹೇಗೆ ನೋಡಿದ್ರೆ ಆಯ್ತು. ಅಲ್ಲಿಂದಲೇ
ನಾನು ಹೇಳಕೂಡದು, ಸಂಸ್ಕಾರ ಅಲ್ಲ.
ಯಾಕೆ?
ಒಮ್ಮೆ ದೇವೇಂದ್ರನಲ್ಲಿ ಕೇಳಬೇಕದು ಮೈ ತುಂಬ ಇರೋದು ಕಣ್ಣೋ ಎಂತದ್ದು ಅಂತ.
ಹಾ.
ಆಗ ಅವ ಹೇಳ್ತಾನೆ,
ಹಾ.
ಆಯ್ತಾ, ಸಾವಿರ ಕಣ್ಣು ಅಂತ ಏನು ಹೆಚ್ಚುಗಾರಿಕೆ, ಮೈಯೆಲ್ಲ ಜಾಲಂಧ್ರದ ಹಾಗಾಗಿದೆ ಅಂತ ಅರ್ಥ.
ಹಾ. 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 ಹಾ.
ಮತ್ತೆ ಅವನಿಗೆ ಹೆಸರಂತೆ, ಖ್ಯಾತನಾದ ಕುಖ್ಯಾತನಾದ.
ಏನಂತೆ? ಹಾ.
ಹೇಳಲಿಕ್ಕೆ ಕೆಲವರೆಲ್ಲ ಸಹಸ್ರಾಕ್ಷ ಅಂತ ಹೇಳ್ತಾರಂತೆ.
ಹಾ.
ನಾವು ಸಹಸ್ರಾಕ್ಷ ಅಂತ ಹೇಳುದು ವಿಷ್ಣುವನ್ನು.
ಹ್ಮ್.
ಇವರನ್ನು ಹೇಳುವ ಕ್ರಮ ಉಂಟು ನಮ್ಮಲ್ಲಿ.
ಹ್ಮ್.
ಯಾಕೆ ಅವನಿಗೆ ಎಚ್ಚರಿಕೆ ಕೊಡುದು, ಪುಣ್ಯಾತ್ಮ ನಿನಗೆ ಸಾವಿರ ಕಣ್ಣಾದ ಹೇಗೆ ಅಂತ ಗೊತ್ತುಂಟು, ನಮ್ಮ ಮನೆಯಲ್ಲಿ ಯೌವನವತಿ ಹೆಣ್ಮಕ್ಕಳಿದ್ದಾರೆ, ಸ್ವಲ್ಪ ಜಾಗೃತೆ ಅಂತ ಎಚ್ಚರಿಸುದು ಹೊರತು ಬೇರೆ ಏನೂ ಅಲ್ಲ.
ಯಾಕೆ? ಹಾ. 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 ಹ್ಮ್.
ಗೌತಮನ ಬಯಸಿದ್ದನ್ನು ಶಾಪವನ್ನು ಹೊಂದಿ ಮೈಗಣ್ಣನಾದಂತಹ ಖ್ಯಾತನೋ ಕುಖ್ಯಾತನೋ ಆದಂತಹ ನಿನ್ನ ಸುರಪನ ವಿಷಯವನ್ನು ಒಟ್ಟು ಮುದ್ದೆ ಮುದ್ದೆ ಮಾಡಿ ಯೋಚನೆ ಮಾಡಿದ್ರೆ ಆಗುದಿಲ್ಲ.
ಹಾ. ಹಾ. ಹಾ.
ತಿಳಿಯಾಗಿ ನೋಡಿ, ತಿಳಿ ಯೋಚನೆ ಮಾಡಿ.
ಹಾ. ಹಾ.
ಆದ್ರಿಂದ ಆಡಿದ್ದು ಸಲ್ಲದ ವಿಷಯ ಹೇಳಬೇಡ.
ಹಾ. ನಿಮಗ ಅನುಮಾನ ಉಂಟು ನೋಡಿ, ಖ್ಯಾತನೋ ಖ್ಯಾತನೋ.
ಎಂತದ್ದು? ಹೌದು ಹೌದು, ಖ್ಯಾತನೋ ಕುಖ್ಯಾತನೋ ಆಗಿದ್ದಾನೆ.
ಹೌದು. ಹಾ. ಹಾ. ಹಾ.
ತಿಳಿಯಾಗಿ ಯೋಚನೆ ಮಾಡು.
ಹಾ.
ಪರಸತಿಯ ಮೇಲೆ ಕೈ ಇಕ್ಕಿದ ದೋಷಕ್ಕಾಗಿ ಅವನಿಗೆ ಸಿಕ್ಕಿದ ಶಾಪ ಅದು.
ಹಾ.
ಹಾಗಾದ್ರೆ ಅಪರಾಧಿ ಅಪರಾಧಿ ತಾನೆ.
ನಿಮ್ಮ ಮೂಗಿನ ನೇರಕ್ಕೆ ಮಾತಾಡಿ ನಾನು ಒಪ್ಪಿಕೊಳ್ಬೇಕಿದನ್ನು?
ಅದು ಅದು ಹೇಗೆ?
ಹೌದು, ತಿರುಚುವ ಪ್ರಯತ್ನ ಮಾಡಬೇಡಿ.
ಹ್ಮ್, ಅದು ಹೇಗೆ?
ನಿಜ ಕಥೆ ಏನೆಂಬುದನ್ನು ನಾನು ವಿವರಿಸ್ತೇನೆ. ಬ್ರಹ್ಮದೇವ ಹೇಳಿದಲ್ಲ, ಇದು ಸ್ವಯಂವರ ಅನ್ನುವಂಥದ್ದು ತೀರ್ಮಾನ ಮಾಡಿದ.
ಹೌದು,
ದೇವೇಂದ್ರ ಕೂಡ ಆಯ್ತು, ಒಂದು ಮದುವೆ ಆಗಿ ಸ್ಥಳ ಕೂಡ ಮದುವೆ ಆಗುವಂತ ಕಿರೀಟ ಕಟ್ಟಿಕೊಂಡು ಸಾಗಿದ ಅಲ್ಲಿಗೆ.
ಹೌದಾ?
ಆ ಹಲ್ಲೆಯನ್ನು ಮಾಡಿದ ಮೊದಲೇ ದೇವೇಂದ್ರ ಮನಸಾರೆ ಪ್ರೀತಿಸ್ತಾ ಇದ್ರು.
ಹೌದೇ?
ಮದುವೆ ಆದ್ರೆ ದೇವೇಂದ್ರನನ್ನು ಹಾಗೆ ಯೋಚನೆ ಮಾಡಿ ಸೋಮವಾರಿಗೆ ಹೆದರಿಕೊಂಡು ದೇವೇಂದ್ರ ಹತ್ತಿರಕ್ಕೆ ಬರುವಾಗ ಬ್ರಹ್ಮದೇವ ಇದ್ದ.
ಹ್ಮ್
ನನ್ನದೊಂದು ಇಚ್ಛೆ ಇದೆ, ಯಾರು ಭೂಮಂಡಲವನ್ನು ಸುತ್ತಿ ಬರ್ತಾರೋ ಅಂತವರಿಗೆ ನನ್ನ ಮಗಳನ್ನು ಕೊಡ್ತೇನೆ ಎನ್ನುವ ಹಾಗೆ
ಹಾಗಾದ್ರೆ ದೇ ದೇವೇಂದ್ರನಿಗೆ ಕೊಡುವುದು ಬ್ರಹ್ಮನಿಗೂ ಮನಸ್ಸಿರ್ಲಿಲ್ಲ.
ಮನಸ್ಸಿರ್ಲಿಲ್ಲ. ಮೋಸ ಅಂತ ಗೊತ್ತಾಗಲಿಲ್ಲ ದೇವೇಂದ್ರನಿಗೆ.
ಹಾ
ಸುತ್ತು ಬರೋದಕ್ಕೆ ಸಾಗಿದ. ಇವ ಗೌತಮ ಏನು ಮಾಡಿದ?
ಹ್ಮ್
ಕಪಿಲೆಗೆ ಮೂರು ಸುತ್ತು ಬರೋದ್ರ ಮೂಲಕವಾಗಿ ಮೋಸ ಮಾಡಿ ಮದುವೆ ಆದ.
ಮೋಸ ಅಲ್ಲ, ಗೋವಿಗೆ ಪ್ರದಕ್ಷಿಣೆ ಬಂದ್ರೆ ಭೂಪ್ರದಕ್ಷಿಣೆ ಬಂದ ಹಾಗೆ ಶಾಸ್ತ್ರ ಅದು.
ಆಗ್ಲಿ, ಈ ಕಥೆ ಮುಂದುವರಿಯಿತು.
ಹ್ಮ್ ಏನು
ನಿಮ್ಮ ಭೂಲೋಕದವರು ಏನ್ ಮಾಡಿದ್ರು? ಎಂತ ಹುಚ್ಚರಂದ್ರೆ ಅಹಲ್ಯನು ಮಹಾಪತಿವ್ರತೆಯನ್ನು ಹಾಗೆ ಸಾರುವುದಕ್ಕೆ ಮುಂದಾದರು.
ಹ್ಮ್
ನಿಜವಾಗಿ ಒಬ್ಬರು ಪತಿವ್ರತೆ ಎನ್ನುವುದನ್ನು ಸಾರಬೇಕಾದ ಯಾರು ಗೊತ್ತಾ?
ಯಾರು?
ಅಮರ ಲೋಕದಲ್ಲಿರುವಂತಹ ನಾವು.
ಹಾ
ಅವರು ಪ್ರತಿಪತ್ತಿ ಪತಿವ್ರತೆ ಹೌದಲ್ಲ ಅನ್ನೋದನ್ನು ತೀರ್ಮಾನ ಮಾಡಿ ಇದು ಹೌದಲ್ಲ ಅಂತ ತೀರ್ಮಾನ ಕೊಡ್ತೇವೆ.
ಅದಕ್ಕೆ
ಅದಕ್ಕೆ ಅವಕಾಶವನ್ನು ನಿಮ್ಮ ಭೂಲೋಕದವರು ಕೊಡಲಿಲ್ಲ.
ಹಾ
ಎಲ್ಲವನ್ನು ಯೋಚಿಸಿರುವಂತಹ ಸಮಾಜದ ದೇವೇಂದ್ರ ಒಂದಾಯಿತು.
ಹ್ಮ್
ಅಹಲ್ಯೆ ನಿಜವಾಗಿ ನನ್ನನ್ನು ಪ್ರೀತಿಸ್ತಾ ಇದ್ದಾರೆ, ಪತಿವ್ರತೆಯನ್ನು ಹಾಗೆ ಎಲ್ಲರೂ ಕೊಂಡಾಡ್ತಾ ಇದ್ದಾರೆ. ಯಾವುದು ಸತ್ಯ ಎನ್ನುವುದನ್ನು ತೀರ್ಮಾನ ಮಾಡೋದಕ್ಕೆ ಬೇಕಾಗಿ ಗೌತಮನಂತೆ ವೇಷವನ್ನು ಧರಿಸಿ ಅವನ ಏಕಾಂತವನ್ನು ಸೇರಿದರು.
ಓ ಓ ಹೀಗೆಲ್ಲ ಉಂಟಲ್ವ?
ನೀವೇ ಆಲೋಚನೆ ಮಾಡಿ, ಭೂಲೋಕದ ಸಾಮಾನ್ಯ ಸ್ತ್ರೀಯ ಏಕಾಂತಕ್ಕೆ ಅನ್ಯ ಪುರುಷರೊಬ್ಬ ಬಂದಾಗ ತನ್ನ ಸತಿಯಲ್ಲ ಎನ್ನುವುದನ್ನು ತೀರ್ಮಾನ ಮಾಡ್ತಾರೆ. ಅಂತದಲ್ಲಿ ಪತಿವ್ರತೆಯಾಗಿರುವಂತಹ ಅಹಲ್ಯೆಗೆ ದೇವೇಂದ್ರ ಬಂದದ್ದು ಗೊತ್ತಾಗ್ಲಿಲ್ವಾ?
ಗೊತ್ತಾಗಲಿಲ್ಲ.
ಮತ್ತೆ ಯಾಕೆ ತಿರಸ್ಕಾರ ಮಾಡಲಿಲ್ಲ?
ಏನು ಮಾಡೋಣ, ಶಾಸ್ತ್ರವನ್ನೇ ವಿರುದ್ಧವಾಗಿ ಹೇಳಿ ಮನಮರಳು ಮಾಡಿ ಸೋಲಿಸಿದನಲ್ಲ ನಿಮ್ಮ ದೇವೇಂದ್ರ.
ಹ ಹ
ಒಂದು ಪದ್ಧತಿ ಉಂಟು ವಿವಾಹದಲ್ಲಿ.
ಹೇಗೆ? ಹ
ವಿವಾಹ ನಂತರದಲ್ಲಿ ಮೂರು ದಿವಸಗಳ ಕಾಲ ದೇವತಾ ರಕ್ಷಣೆಗಾಗಿ ಕೊಡುವುದು ಅಂತ ಅವನಲ್ಲಿ ಹೇಳಿದ್ದೇನು ಗೊತ್ತಾ?
ಹ ಹ್ಮ್ ಏನು?
ಈ ಪದ್ಧತಿಯಲ್ಲಿ ಹೀಗುಂಟು, ಅದು ದೇವತೆಗಳ ಭೋಗಕ್ಕಾಗಿರುವುದು, ನಿನ್ನ ಗಂಡ ಕೊಡ್ಲಿಲ್ಲ, ಆದ್ರೆ ನೀನು ನಮ್ಮ ಭೋಗಕ್ಕಿರುವವನು ಅಂತ ತಪ್ಪು ಹೇಳಿದ.
ಹ ಹ ಹ ಹ ತಪ್ಪು ಹೇಳಿದ್ರೆ ಕೂಡ ಶಾಪ ಕೊಡಬೇಕಿತ್ತಾಗಲೇ.
ಏನು ಮಾಡೋಣ ಹೇಳು?
ಹಾ
ದೇವೇಂದ್ರ ಎನ್ನುವುದು ಎತ್ತರದಲ್ಲಿರುವವ, ಅವ ತ್ರಿವಾರ ಸತ್ಯವನ್ನಾಡುವನು ಅಂತಲೇ ಅವಳು ನಂಬಿದಳು.
ಹ್ಮ್ ಹ
ನಂಬಿದ ಪರಿಣಾಮವಾಗಿ ಅವಳು ಮೈಯನ್ನು ಕೊಟ್ಟಳು, ಅವನು ಪಡೆದುಕೊಂಡ.
ಹ
ಶಾಸ್ತ್ರಕ್ಕೆ ವಿರುದ್ಧವಾಗಿ ಮಾತಾಡಿದ್ದಕ್ಕೊಬ್ಬ ಶಾಪ ಸಿಕ್ಕಿತು.
ಹ ಏನು ಗೌತಮನಿಗೆ ಸಮಯ ಪ್ರಜ್ಞೆ ಅಲ್ವಾ? ತ್ರಿಕಾಲಜ್ಞಾನಿಗಳಲ್ಲ ಅವರು.
ಉಂಟುಂಟು.
ಅವರು ಯಾಕೆ ಎತ್ತುಕೊಂಡು ಹೋದದ್ದು ನದಿ ತೀರಕ್ಕೆ?
ಒಂದು ಮಾತು ಹೇಳ, ಸಂತೆಯಲ್ಲಿ ಅಥವಾ ಯಾರದ್ದೋ ಇಲ್ಲಿಂದಲೋ ಕಳೆದು ಹೋದ ವಸ್ತುವನ್ನೆಲ್ಲ ಹುಡುಕುವುದಕ್ಕೆ ತ್ರಿಕಾಲ ಜ್ಞಾನ ಇಲ್ಲ.
ಹಾ ಹಾ
ತ್ರಿಕಾಲ ಜ್ಞಾನ ಎನ್ನುವುದು ತೀರಾ ಅನಿವಾರ್ಯ ಸ್ಥಿತಿಯಲ್ಲಿರುವುದೇ ಹೊರತು ಇದ್ದದ್ದಕ್ಕೆಲ್ಲ ತ್ರಿಕಾಲ ಜ್ಞಾನ ಉಂಟು ಅಂತ ಅದೆಂತದ್ದಾಯ್ತು ಇದೆಂತದ್ದಾಯ್ತು ಹುಡುಕಲಿಕ್ಕೆ ಆಗ್ತದೆ.
ಹ್ಮ್ ಹಾ
ಅವ ಸಜ್ಜನಿಗೆ ಬೆಳ್ಳಗಿದ್ದದನ್ನು ಹಾಲು ಅಂತ ನಂಬುವ ಒಳ್ಳೆಯದು.
ಈಗ ಶಾಪಗ್ರಸ್ತರು ಪೀಠವನ್ನು ಏರುವುದಕ್ಕೆ ಯೋಗ್ಯರೇ?
ಶಾಪಗ್ರಸ್ತ ಅಲ್ಲ, ಆದ್ರೆ ಅವನ ಶಾಪವನ್ನು ಕಳೆದು ಪರಿಶುದ್ಧಗೊಳಿಸಲಾಗಿತ್ತಲ್ಲ.
ಮತ್ತೆ ಹಾ ಯಾಕೆ
ಒಂದು ಮನ್ವಂತರಕ್ಕೆ ಒಬ್ಬನೇ ದೇವೇಂದ್ರ, ಮೊದಲ ಶಾಸನ ಅದಕ್ಕೆ
ದೇವೇಂದ್ರ ಅನ್ನೋದಕ್ಕೆ ನಮಗೆ ಅನುಮಾನಗಳು, ನಮಗೆ ದಾರಿದ್ರ್ಯ ಇಲ್ಲ.
ಹ್ಮ್
ಬೇಕಾದಷ್ಟು ಮಂದಿ ಈಗ ದೇವೇಂದ್ರ ಆಗುವುದಕ್ಕೆ ಕಾಯ್ತಾ ಇದ್ದಾರೆ, ಸಮಯಕ್ಕೆ ಬೇಕಾಗಿ ನಿರೀಕ್ಷೆಯಲ್ಲಿದ್ದಾರೆ.
ಆದ್ರೆ ಆಗುದಿಲ್ಲ.
ನಿಮ್ಮಲ್ಲಿ ಒಂದು ಹೇಳ್ತೇನೆ, ಮೂರು ಮೂರ್ತಿಗಳಿಗೆ ಬಂದು ದೇವೇಂದ್ರ ಮಾಡಿ ತಪ್ಪಲ್ಲ ಎನ್ನುವ ಹಾಗೆ ಅವರು ಒಪ್ಪಿಕೊಂಡ ಮೇಲೆ ಮತ್ತೆ ನಿಮ್ಮದೆಂತದು?
ಹ್ಮ್ ಹ್ಮ್ ನಾನು ಹೇಳಿದ ದೇವೇಂದ್ರ ಮಾಡಿ ತಪ್ಪು ಅಂತಲ್ಲ, ಪ್ರಕರಣದಲ್ಲಿ ಅವನೂ ಭಾಗಿಯಾದದ್ದು.
ಮತ್ತೆ ಹಾ
ಹಾಗಾದ್ರೆ ಭೂಮಿಯಲ್ಲಿ ಕರ್ತವ್ಯ ಯಾಕೆ ಭಾಗಿಯಾದ ಅಂತ ನಾನು ಹಿನ್ನೆಲೆ ಹುಡುಕಿದ್ರೆ ನಾಲ್ಕು ಪುಟ ಹಿಂದೆ ತೆಗೆದ್ರೆ ಮತ್ತೆ ಬರುವುದು ಎಲ್ಲಿಗೆ ಆಗ್ತದೆ?
ಹಾ ಹಾ ಹ್ಮ್
ರಾವಣನ ಕಥೆ ಹೋದ್ರೆ ಹತ್ತು ಪುಟ ಮುಗಿಸಿದ್ರೆ ಅವ ಇಲ್ಲಿಗೆ ಬರ್ತಾನೆ.
ಹ್ಮ್ ಹಾ
ಆದ್ರಿಂದ ಆಡಿದ್ದು ಕಾರಣ ಉಂಟು ಕಾರ್ಯಕ್ಕೆ.
ಹಾ
ದೇವೇಂದ್ರನ ವಿಷಯಕ್ಕೆ ನೀನೆಷ್ಟು ಸಮರ್ಥನೆ ಕೊಡಬಲ್ಲೆಯೋ ಅಷ್ಟಕ್ಕೆ ನನಗೂ ಕೊಡುವುದಕ್ಕೆ ಸಾಧ್ಯವಾಗ್ತದೆ.
ಹಾ ಹಾ ಇನ್ನೊಂದು ಕಾರಣ ಇನ್ನೊಂದು ಕಾರಣ ನಾನು ಕೊಡ್ತೇನೆ.
ಆದ್ರಿಂದ ಅಲ್ಲಿ ಹಾಗುಂಟು ಅಂತ ಆಡ್ಲಿಕ್ಕಿಲ್ಲ. ಅದೊಂದು
ಅಹಲ್ಯೆಯನ್ನು ಪತಿಪತಿ ಎನ್ನುವ ಕಾರಣಕ್ಕೆ ಬೇಕಾಗಿ ಕೆಡಿಸಿದ್ದು ಯಾಕೆ ಗೊತ್ತಾ?
ಯಾಕೆ?
ಗೌತಮರಿಗೆ ಒಂದು ಇಚ್ಛೆ ಇತ್ತು, ಇಂದ್ರ ಪೀಠವನ್ನು ಒಂದು ದಿವಸ ನಾನು ಏರಬೇಕೆನ್ನುವ ಹಾಗೆ.
ಹ್ಮ್
ಇದನ್ನು ತಪ್ಪಿಸುವುದಕ್ಕೆ ಬೇಕಾಗಿ ಅವರ ಸತಿಯನ್ನು ಈ ರೀತಿಯಲ್ಲಿ ಹೋಗಿಸಿದ.
ಅದ್ಯಾಕೆ ಈಗ ಗೌತಮರಿಗೆ ಆಸೆ ಇದ್ರೆ ಅವನ ಹೆಂಡತಿನ ಯಾಕೆ?
ಅಯ್ಯೋ ದೇವರಿಗೆ ಪತಿವ್ರತೆ ಅಲ್ವಾ?
ಹಾ,
ಪತಿವ್ರತೆಯಿಂದ ವಂಚಿತರಾದ ಮಾತ್ರ ಇಂದ್ರ ಪದವಿ ತಪ್ಪುತ್ತದೆ ಅವನಿಗೆ.
ಅರ್ಥವಾಯಿತು ನನಗೆ.
ಹಾ
ಗೃಹಸ್ಥನಾದವನಿಗೆ ಸಕರ್ಮವನ್ನು ಎಸಗಬೇಕು ಅಂತಾದ್ರೆ ಹೆಂಡತಿ ಬೇಕು.
ಹ್ಮ್
ಹೆಂಡತಿಯನ್ನು ಕೆಡಿಸಿತು ಅಂತಾದ್ರೆ ಅವನು ಯಾವ ಆಶೆಗಳು ನೆರವೇರಲ್ಲ, ಕರ್ಮಕ್ಕೆ ಬಲ ದೊರೆಯುವುದಿಲ್ಲ.
ಹ್ಮ್
ಗೌತಮ ತಪಸ್ವಿಯಾತನವನ್ನು ಮುಟ್ಟುವುದಕ್ಕಾಗದೇ ಹೋಯಿತು ದೇವೇಂದ್ರನಿಗೆ.
ಹಾ
ಆಗ ಸುಲಭದಲ್ಲಿ ವಶನಾಗಬಲ್ಲಂತಹ ರೂಪವತಿಯಂತಹ ಅಹಲ್ಯೆಯನ್ನು ಭೋಗಿಸಿದರೆ ಅವ ಕರ್ಮಭ್ರಷ್ಟನಾಗುತ್ತಾನೆ ಎನ್ನುವಂತಹ ಯೋಚನೆಯಿಂದ ಕುತಂತ್ರವನ್ನು ಹೂಡುವ ಮೂಲಕವಾಗಿ ತಾನು ತನ್ನ ಕಾಮನೆಯನ್ನು ಈಡೇರಿಸಿಕೊಂಡ.
ಹ್ಮ್ ಹಾ ಹ್ಮ್ ಹಾ
ಅಂತ ಒಂದು ಕಾಮೇಚ್ಛೆ ಎನ್ನುವುದು ಪ್ರಕಟವಾದದ್ದು ಹೌದಲ್ಲ.
ಹಾ
ಆದ್ರಿಂದ ಅವನು ಮಾಡಿದ್ದಾನೆ ಅಂತ ಹೇಳಲಿಕ್ಕಿಲ್ಲ.
ಹ್ಮ್ ಯಾವುದು?
ನಿನಗೊಂದು ಸಮಾಧಾನ ಹೇಳ, ಅವರು ಹಾಗೆ ಮಾಡಿದ್ದಾರೆ, ಇವರು ಹೇಗೆ ಮಾಡಿದ್ದಾರೆ ಅಂತ ನಮಗೆ ಬೇಡ, ನಾವು ಹೀಗೆ ಮಾಡೋಣ ಅಂತ ಮುಂದೆ ಹೋಗ.
ಹಾ ಹಾ ಬೇಡ ಬೇಡ, ಯಾರ ಮಾತನ್ನು ಬೇಕಾದ್ರೆ ನಮ್ಮ ತಲೆಗೆ ಗಡ್ಡ ಬಿಟ್ಟು ಸಂತಾನವನ್ನು ನಂಬುವುದಿಲ್ಲ ನಾನು. ಆವತ್ತು ನಿಮ್ಮಂಥವರನ್ನೇ ನಂಬಿ ನಾನು ವಾಸವಾದ್ದು.
ಯಾವಾಗ?
ವಶಿಷ್ಠರೇನು ಮಾಡಿದ್ರು?
ಹ್ಮ್
ವಶಿಷ್ಠಾಶ್ರಮದಲ್ಲಿ ನಾನೇ ಇದ್ದದ್ದು.
ಹೌದಲ್ಲ?
ಕೌಶಿಕ ಮೃಗವೇಟೆಯನ್ನಾಡುವುದಕ್ಕೆ ಬಂದ, ಬೇಕಾದಷ್ಟು ಆಶ್ರಮದಲ್ಲಿ ತಿಂದ, ಎಲ್ಲಿಂದ ಸಿಕ್ಕಿದಂತ ಕೇಳಿದಾಗ ವಶಿಷ್ಠರು ತೋರಿಸಿದ್ದು ನನ್ನನ್ನು.
ಹ್ಮ್ ಹ್ಮ್ ಹೌದು, ಕೊಟ್ಟವಲ್ಲ.
ಬಲಾತ್ಕಾರವಾಗಿ ಸೆಳೆದುಕೊಂಡು ಹೋಗೋದಕ್ಕೆ ಮುಂದಾದಾಗ ನಾನೇ ಕೈ ಮುಗಿದು ಕಣ್ಣೀರನ್ನು ಸುರಿಸಿದೆ.
ಹ್ಮ್
ಪುಣ್ಯಾತ್ಮೀಯತೆ ಸೆಳೆದುಕೊಂಡು ಹೋಗ್ತಾ ಇದ್ದಾನೆ, ನನ್ನನ್ನು ರಕ್ಷಿಸಿ ಎನ್ನುವ ಹಾಗೆ.
ಏನು ಏನು ಹೇಳಿದರು?
ಏನು ಹೇಳಿದು ಗೊತ್ತಾ?
ಏನು ಹೇಳಿದರು?
ಸರ್ವಶಕ್ತನು ನೀನು, ನಿನ್ನನ್ನು ನೀನೇ ಉಳಿಸಿಕೊ, ನಾನು ಉಳಿಸುವುದಕ್ಕಿದ್ದಲ್ಲ.
ಅಕ್ಕೋ ಅಕ್ಕೋ ನೋಡು, ವಸಿಷ್ಠರೇ ಒಪ್ಪಿದ್ದು ಸರ್ವಶಕ್ತನು ನೀನು.
ಎಂತ ನೋಡು, ಇವತ್ತು ನಾನು ಬರ್ತೇನೆ, ಹೋಗಲು ಏನಾದರೂ ಆಗ್ತದೆ, ನಾನು ಯಾರನ್ನು ಕೂಗಿ ಕರೆಯಬೇಕಾಗ?
ಹ್ಮ್ ನಾನಿದ್ದೇನಲ್ಲ, ನಾನಿಲ್ಲ ರಕ್ಷಣೆಗೆ.
ಯಾಕೆ ನೀವು ನೀವಿದ್ರೆ ಒಬ್ಬ ಅರುಣಾಸುರನ್ನು ಕೊಲ್ಲುವುದಕ್ಕೆ ನಿಮ್ಮಿಂದ ಆಯ್ತಾ?
ಏನು ಮಾಡೋಣ, ನೀವು ಮಾಡಬೇಕಾದ ಕೆಲಸ ನಾವು ಮಾಡ್ಲಿಕ್ಕೆ ಹೊರಟ್ರೆ ನೀವೆಂತದ್ದು?
ಹಾಗಲ್ಲ, ಎದ್ದು ನಿಲ್ಲುವುದಕ್ಕೆ ಆಗುವುದಿಲ್ಲ.
ಹ್ಮ್
ಅಟ್ಟಹಾಸವನ್ನು ಮಾಡ್ತಾ ಇದ್ದಾನೆ, ಮುಂದುವರಿತಾ ಇದ್ದಾನೆ, ಸಜ್ಜನ ಪೀಡಕರಾಗ್ತಾ ಇದ್ದಾನೆ.
ಹ್ಮ್
ಎದ್ದು ನಿಲ್ಲುವಂತ ಶಾಪಗಳು, ಕತೆ ಮುಗೀತಲ್ಲ.
ಇಲ್ಲಿ ಕೇಳಮ್ಮ, ಶಾಪ ಕೊಡಬಹುದಿತ್ತು.
ಏನು? ಹಾ
ತಪಸ್ಸಿಗಳಾದಂತ ನಾವು ನಮ್ಮ ತಪಸ್ಸಿನ ಫಲವನ್ನು ಕಂಡಲ್ಲೆಲ್ಲ ಉಪಯೋಗಿಸುವುದಕ್ಕಾಗುವುದಿಲ್ಲ.
ಹ್ಮ್
ಅವನು ಯಾವನಿಂದ ವಧ್ಯನಾಗುತ್ತಾನೋ ಅವನಿಂದ ಆಗಬೇಕು ಹೊರತು ಇತರರಿಂದ ಅಲ್ಲ.
ಹಾ
ನಮ್ಮಿಂದ ಆಗುವುದಿಲ್ಲ ಎನ್ನುವಾಗ ನಾವು ಯಾರ ಮೂಲಕ ಮಾಡಿಸಬೇಕು ಎನ್ನುವುದಕ್ಕಾಗಿ ಕಾಯುತ್ತೇವೆ.
ಹಾ ಹಾ
ಈಗಲೂ ಹಾಗೆ ಒಳ್ಳೆಯ ಕರ್ಮ ಮಾಡಿ ಯೋಗ್ಯವಾದನ್ನು ಪಡೆಯೋಣ ಅಂತ ಬಂದದ್ದು.
ಹಾ
ಅದಕ್ಕೆ ನೀನು ವಿಘ್ನ ವಿಡ್ಡೂರದ ಮಾತುಗಳನ್ನಾಡಿದೆ.
ಹಾ
ಆಮೇಲೆ ನೀನು ಯಾವುದೋ ಕಥೆಯನ್ನು ಇಲ್ಲಿ ಹೇಳಬೇಡ.
ಹ್ಮ್ ಹ್ಮ್ ಹಾ
ನಿನ್ನ ಅನುಭವಕ್ಕೆ ಸರಿ ನೀನು ಹೇಳು, ನನ್ನ ಅನುಭವಕ್ಕೆ ಸರಿ ನಾನು ಹೇಳು. ಅದು ಸರಳ ರೇಖೆಯಾಗಿ ಸಾಗುತ್ತೆ ಹೊರತು ಒಂದಾಗುವುದಕ್ಕಿಲ್ಲ.
ಒಂದಂತ ಸರಿ ಆಯ್ತಲ್ಲ, ನೀವು ಏನು ವಾದ ಮಾಡೋದು?
ಹ್ಮ್
ಭೂಲೋಕದ ಮಟ್ಟಿಗೆ ದೇವಲೋಕ ಇದೆ ಇದು ಹಾಗೆ, ಮತ್ತೆ ನಾವು ಯಾಕೆ ಕೊಡ್ಬೇಕು, ಯಾಕೆ ಬರ್ಬೇಕು ನಾವು?
ಹೌದು, ಬರಲೇಬೇಕಮ್ಮ.
ಯಾಕೆ?
ಅನುಗ್ರಹದಾಯಕತ್ವ ಎನ್ನುವುದನ್ನು ಒದಗಿಸಿಕೊಟ್ಟದ್ದು ನಿಮಗೆ ಹೊರತು ನಮಗಲ್ಲ.
ಹಾ
ಮೇಲಾಗಿ ಯಾಕೆ ಎಲ್ಲಿ ಅಂತ ನನಗೆ ಚೆನ್ನಾಗಿ ಗೊತ್ತು.
ಹ್ಮ್ ಹ್ಮ್
ಆದ್ರಿಂದ ಆಡಿದ್ದು. ಈಗ ನಾನು ಹೇಳಿದ್ರೆ ಬರುವುದಿಲ್ಲ ಅಂತ ಇಟ್ಟುಕೊಳ್ಳೋಣ.
ಹ್ಮ್ ಯಾರಿದ್ದಾರೆ?
ನಿನಗೆ ಯಾರಲ್ಲಿ ಹೇಳಿಸಬೇಕು ನಾನು? ಅವ ದೇವೇಂದ್ರನಲ್ಲೇ ಆದೀತು.
ದೇವೇಂದ್ರನ ಅವರ ಸಂಗತಿ ಗೊತ್ತಿಲ್ಲ ನಿಮಗೆ.
ಹ್ಮ್ ಹ್ಮ್
ನಿಜವಾಗಿ ಬರ್ತಾನೆ ನನ್ನ ಬಾಲ ಮೂಲದಲ್ಲಿ ಬೇಡ್ತಾನೆ, ಅಮ್ಮ ಏನು ಹಸಾದ ಏನು ಹಾಗೆ ನನ್ನ ಕಾಲಿಗೆ ಯಾವನಾತ ಎರಗುತ್ತಾನೋ ಮಗನಿಗೆ ಸಮಾನಾತ.
ಅವ ಹೇಳಲಿಕ್ಕೆ ಜನ ಅಲ್ಲ.
ಆಹಾ,
ಬೇಡ, ಬ್ರಹ್ಮದೇವರಲ್ಲಿ ಬ್ರಹ್ಮದೇವರಲ್ಲಿ
ಮಗಳ ಗಂಡ ಅವನು ನನ್ನೆದುರಲ್ಲಿ ಬಂದು ಏನು ಯೋಗ್ಯತೆ ಅವನಿಗೆ?
ಅವ ಬೇಡ, ಅವನಾಗಿತ್ತು ಹರಿ.
ಯಾರು? ಪುರುಷೋತ್ತಮ.
ಹ್ಮ್
ಎಲ್ಲಿ ಮಲಗಿದ್ದಾರೋ ಏನೋ. ಒಮ್ಮೆ ಹಾವಿನ ಮೇಲೆ ಮಲಗಿಕೊಂಡು ಆಲೋಚನೆ ಮಾಡ್ತಾನೆ, ಒಮ್ಮೆ ಆಯ ಆಮೆ ಆಗುದಂತೆ, ಮತ್ತೊಮ್ಮೆ ಮೀನಾಗುದಂತೆ, ಮತ್ತೊಮ್ಮೆ ಹಂದಿ ಆಗುದಂತೆ, ನಾನಾ ರೂಪವನ್ನು ತಾಳಿಂದ ಶಾಪಗ್ರಸ್ತ ಆತ. ಅವನಿಗೆ ಏನಾಗಲು ಯೋಗ್ಯತೆ ಇದೆ?
ಅವರು ಯಾರೂ ಆಗುವುದಿಲ್ಲ ಅಂತಾದ್ರೆ ಉಳಿದ್ರೆ ಒಬ್ಬರೇ ಶಾಸಕ ಇರುವುದು ಖಂಡ ಪರಶು.
ಯಾರು? ಪರಶಿವ. ಹಾಗೆ ತಿಳಿದು ನನ್ನ ತಲೆಗೆ ಕೈ ಇಕ್ಕಿ ಮಾತನಾಡೋದಕ್ಕೆ ಮುಂದಾಗ್ತಾ ಇದೆಯಲ್ಲ, ಏನು ಕೈ ಮುಗಿಯುದು? ನಿನ್ನ ಕೈ ಮುಗಿಲಿಕ್ಕೆ ತಿರಸ್ಕಾರ ನಾನು. ನಮ್ಮ ಭೂಲೋಕ ಇಷ್ಟಲ್ಲ, ಕೆಂಡದ ಮಳೆಯ ಸುರಿಯಬೇಕು, ಒಬ್ಬರ ಮಾಂಸದ ಮತ್ತೊಬ್ಬರು ಕಿತ್ತು ತಿನ್ನುವಂತಹ ಪರಿಸ್ಥಿತಿ ಬರಬೇಕು. ಪರಶಿವ ಅವನಿಗೆ ಏನಿದೆ ಯೋಗ್ಯತೆ? ಒಬ್ಬನ ತಲೆಯಲ್ಲಿ ಹೊತ್ತಿದ್ದಾನೆ, ಮತ್ತೊಬ್ಬರಿಗೆ ಅರ್ಧ ಶರೀರವನ್ನು ಇಟ್ಟಿದ್ದಾನೆ.
ಎರಡು ತಲೆ
ಕಾಮುಕರ ಕುಲಗುರು ನಿಮ್ಮ ಭೂಲೋಕ ಇಷ್ಟಲ್ಲ, ಕೆಂಡದ ಮಳೆಯ ಸುರಿದು
ಸುಳ್ಳೆ
ಏನು?
ಹೆಸರು ಹೇಳುವುದಕ್ಕೂ ನಾಚಿಕೆಯಾಗಬೇಕು.
ಹಾ
ಸರಳ ನೀನು, ಸುಮನಸ್ಕ ನೀನು ಎನ್ನುವ ಹಾಗೆ ನಮಗೊದಗಿದಂತಹ ಕಷ್ಟ ಪರಿಸ್ಥಿತಿಯನ್ನು ವಿನೀತ ಭಾವದಿಂದಾಡಿ ಅಂಜಲಿಯನ್ನು ಮುಂದೆ ಚಾಚಿ ಬಾತಾಯಿ ಎನ್ನುವ ಹಾಗೆ ಬೇಡಿದ್ರೆ ಭರ್ತ್ಸನೆಯ ಮಾತುಗಳಿಂದ ನಿಂದಿಸುವುದಕ್ಕೆ ನಾಚಿಕೆ.
ಹ್ಮ್ ಹಾ ಹಾ ತಿರಸ್ಕಾರ
ಸ್ವರ್ಗ ಭೂಮಿಯಲ್ಲಿ ನಿನಗೆ ಏರಿದ ಕೊಬ್ಬೆ ದೇವತೆಗಳು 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 ಏನು ಮಹಾ ಮಂತ್ರದೃಷ್ಟಾರ ಅಂತ ನಾವುಗಳನ್ನು ಮಾಡಿದರೆ ಕ್ಷಣ ಮಾತಲೇ ಮನುಕುಂಬೆಗೆ ಸೆಳೆಯಬಲ್ಲೆವು.
ದೊಡ್ಡ ಬಿಟ್ಟ ಮುನಿ. ಹಾ ಹ್ಮ್ ಹಾ ಹ್ಮ್
ಜಲಜಾಕ್ಷನಾದರೂ ನಮ್ಮ ಮಹಿಮೆಯನ್ನು ಅರ್ಥ ಮಾಡಿಕೊಂಡವ ನೀ ತಿಳಿಯದೇ ಹೋದೆ.
ಹಾ ಹ್ಮ್ ಹಾ
ಇಲ್ಲಿಗೆ ಎಷ್ಟು ಸಾಕು ಎನ್ನುವ ಹಾಗೆ ನಾನು ಮಾತನಾಡಿದ್ರೆ ನೀನು ಯಾವ ಭೂಮಿಯನ್ನು ದೂರಿದೆ?
ಹ್ಮ್ ಭಾರತ
ಭಾರತ ಭೂಮಿಯ ಘನತೆ ಸುವಿಚಾರಿಯ ನೀನೇನರಿತೆ ಅದ ನಾನರಿತೆ.
ಹಾ ಹ್ಮ್
ಭರತ ಇರುವುದಕ್ಕಿರಂತಹ ಪುಣ್ಯ ನಾಡುದು.
ಹ್ಮ್
ಅವರು ಯಾರನ್ನೂ ನೀನು ಗಮನಿಸಿದ್ದಿಲ್ಲ.
ಹ್ಮ್
ನಿನ್ನ ಕಣ್ಣಿಗೆ ಕಂಡು ಬಂದದ್ದು ಒಬ್ಬ ಕಾರ್ತವೀರ್ಯ, ಇನ್ನೊಬ್ಬ ರಾವಣ, ಮತ್ತೊಬ್ಬ ಕೀಚಕ. ಅದೇ ಕಾಲದಿದ್ದಂತಹ ಭಾರ್ಗವ, ರಾಮ, ಕೃಷ್ಣಾದಿಗಳನ್ನು ನೀನು ಹೇಳುವುದಿಲ್ಲ, ಅವರನ್ನೆಲ್ಲ ಬಿಡು.
ಹ್ಮ್ ಹಾ
ಮಾರಿಜನಾಭನೇ ಮೊದಲಾದ ಪ್ರಮುಖರು ಮನಸಾರೆ ಧರೆ ನಿಕ್ಕಿವರು.
ಹ್ಮ್ ಹಾ
ದುಷ್ಟದಮನವಾಗಬೇಕು, ಜಗಕ್ಕೆ ಹಿತವಾಗಬೇಕು ಎನ್ನುವುದಕ್ಕಾಗಿ ಶ್ರೀಹರಿಯ ಅವತರಣವನ್ನು ಗೈದದ್ದು ಅಲ್ಲಿ.
ಹಾ
ಒಂದು ಎರಡು ಮತ್ಸ್ಯನಾಗಿ, ಕೂರ್ಮನಾಗಿ, ವರಾಹನಾಗಿ, ನರಸಿಂಹನಾಗಿ, ಭಾರ್ಗವನಾಗಿ, ರಾಮಕೃಷ್ಣನಾಗಿ, ರಾಮನಾಗಿ ಇಂತಿಂತ ಅವತರಣವನ್ನು ಎತ್ತಿದ್ದಲ್ಲಿ, ದೇವೇಂದ್ರ ಹುಟ್ಟಿದ್ದಲ್ಲಿ, ಶತಮಖರು ನಡೆಸಿದ್ದಲ್ಲಿ, ಕೈಯ ಆಯ್ದ ಯಾರ ಬಲಿದಾನ ಯೋಚನೆ ಮಾಡು.
ಹಾ ಹಾ ಹ್ಮ್ ಹಾ ಹಾ ಹ್ಮ್
ಕಣ್ವರು, ಕಶ್ಯಪರು, ವ್ಯಾಸರು, ವಸಿಷ್ಠರು ಮೊದಲಾದಂತಹ ಅನೇಕ ಮಂದಿಗಳು ಹುಟ್ಟಿಕೊಂಡ ಭೂಮಿ, ವೇದವನ್ನು ವಿಂಗಡಣೆಯಂತಹ ವ್ಯಾಸರು ಹುಟ್ಟಿದ ಭೂಮಿಯ ಕುರಿತಾಗಿ ಕಡೆಗೆ ಗಣಿಸಲ್ಪಡುವಂತಹ ಮಾತನ್ನಾಡಿದ್ದಿ.
ಹಾ
ಕಾರಣವೇ ಗೊತ್ತ ನನಗೆ? ನಿನ್ನ ಇರುವಂತಹ ಹೆಮ್ಮೆಯ ಕೋಡು ಮಾತಾಡಿದ್ದು ನಡೆಯುತ್ತದೆ ಎನ್ನುವ ಹಾಗೆ ಸಹಜವಾದ ಕೋಡುಂತಾದ್ರೆ ಹೆಮ್ಮೆಯದಾಗಿ ಹೋಯಿತು.
ಹ್ಮ್ ಹ್ಮ್ ಹಾ
ನನ್ನನ್ನು ನಿಂದಿಸು, ಸಹಿಸ್ತೇನೆ, ಕ್ಷಮೀಳು ಬ್ರಾಹ್ಮಣ ವಯಂ.
ಹಾ ಹಾ
ಆದ್ರೆ ನೀನು ಯಾರನ್ನು ಗಮನಿಸಿಲ್ಲ. ಸಹಿಸದು ಯಾಕೆ?
ಹಾ
ಕಂಬನಿದು ಪದಕ್ಕೆ ಮಣಿದು ವಂದಿಪೆ ಮುನಿವರ ತವ ಪದ ಬಂದಕ್ಕೆ ಮಣಿಪುದ ನಮಃ. ವಂದಿಪೆ ಮುನಿವರ ತವ ಪದದಂದಕ್ಕೆ ಮಣಿಪುದ ನಮಃ. ಮಂದಮತಿ ತ್ಯಜಿತವನಿಲಯಂದವರಿಯದಾದೆ ಮಂದಮತಿ ತ್ಯಜಿತವನಿಲಯಂದವರಿಯದಾದೆ ಅಂದವರಿಯದಾದೆ ಮುಂದೆ ಬರ ಭಾವಗಳು ಕುಂದಿತು ಜಾಬಾಲಿಯೇ ಕೃಪೆಯ ಅಪರಾಧವ ಸಾರದದಿ ಕ್ಷಮಿಸುವುದು ಸಾರದದಿ ಕ್ಷಮಿಸುವುದು. ವಂದಿಪೆ ಮುನಿವರ ಮುನಿವರ ಕ್ಷಮಿಸು ಅಪರಾಧ.